ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಸ್ವಾತಂತ್ರ್ಯಕ್ಕಾಗಿ ನಮ್ಮ ಹೋರಾಟ ಮತ್ತು ಸ್ವಾತಂತ್ರ್ಯದ ಕನಸನ್ನು ನನಸಾಗಿಸಿದ ನಾಯಕರ ಬಗ್ಗೆ ನಮಗೆ ಬಹಳ ಪರಿಚಿತವಾಗಿದೆ. ಕೆಲವು ನಾಯಕರ ಹೋರಾಟ ಮತ್ತು ಶೌರ್ಯದ ಎಲ್ಲ ಕಥೆಗಳ ನಡುವೆ ದೇಶಕ್ಕಾಗಿ ಬದುಕಿದ ಮತ್ತು ಕೊಲ್ಲಲ್ಪಟ್ಟ ಬಹುಪಾಲು ಹುತಾತ್ಮರ ಪ್ರಾಮುಖ್ಯತೆಯನ್ನು ನಾವು ಕಡೆಗಣಿಸುತ್ತೇವೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದು, ಅವರ ಧೀರ ಹೋರಾಟಕ್ಕೆ ಅರ್ಹರಿಗೆ ಮುನ್ನಣೆ ದೊರೆಯಲಿಲ್ಲ. ಕ್ರಾಂತಿವೀರ ಎಂಬುದು ಕನ್ನಡದ ಪದವಾಗಿದ್ದು, ಆಗ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನ ಆಳ್ವಿಕೆ ನಡೆಸಿದ ಕಿತ್ತೂರು ಸಾಮ್ರಾಜ್ಯದ ಸೇನಾ ಮುಖ್ಯಸ್ಥ ಸಂಗೊಳ್ಳಿ ರಾಯಣ್ಣನನ್ನು ವಿವರಿಸಲು ಬಳಸಲಾಗುತ್ತದೆ. ಕ್ರಾಂತಿವೀರ ಎಂದರೆ ಲೆಜೆಂಡರಿ ವಾರಿಯರ್ ಮತ್ತು ಸಂಗೊಳ್ಳಿ ರಾಯಣ್ಣನಂತಹ ವೀರನಿಗೆ ಇದಕ್ಕಿಂತ ಉತ್ತಮವಾದ ವಿವರಣೆ ಇರಲಾರದು. ಅವರು ತಮ್ಮ ಕೊನೆಯ ಉಸಿರು ಇರುವವರೆಗೂ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹೋರಾಡಿದ ಪ್ರಮುಖ ನಾಯಕರಲ್ಲಿ ಒಬ್ಬರು. ರಾಯಣ್ಣನವರು ಗಣೇಶವಾಡಿ ಮತ್ತು ಬೈಲಹೊಂಗಲ ಜಿಲ್ಲೆಯ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಆಗಸ್ಟ್ 15, 1798ರಂದು ಜನಿಸಿದರು. ಹೀಗೆ ಒಬ್ಬರ ಹೆಸರಿನ ಪೂರ್ವ ಪ್ರತ್ಯಯದಲ್ಲಿ ಸ್ಥಳೀಯ ಸ್ಥಳದ ಹೆಸರನ್ನು ಇಡುವುದು ವಾಡಿಕೆಯಂತೆ ಅವನಿಗೆ ಸಂಗೊಳ್ಳಿ ಎಂಬ ಹೆಸರು ಬಂದಿತು. ಅವರು ಕುರುಬ ಬುಡಕಟ್ಟಿನ ಯೋಧರಾಗಿದ್ದು ಮತ್ತು ನಂತರ ಅವರು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧದ ಯುದ್ಧದಲ್ಲಿ ಪಾತ್ರವಹಿಸಿದ ಕಿತ್ತೂರು ರಾಣಿ ಚೆನ್ನಮ್ಮನ ಸೈನ್ಯದ ಮುಖ್ಯಸ್ಥರಾದರು. ಅವರನ್ನು ಪ್ರಖ್ಯಾತ ಮುಖ್ಯಸ್ಥ ಎಂದು ಹೇಳಲಾಯಿತು. ಅವನ ತರಬೇತಿಯು ಕಿತ್ತೂರು ರಾಣಿ ಚೆನ್ನಮ್ಮನ ಸೈನ್ಯವನ್ನು ಪ್ರಬಲವಾಗಿ ನೀಡಿತು. ಹೀಗಾಗಿ ಅವರನ್ನು ಕೆಳಗಿಳಿಸಲು ಬ್ರಿಟಿಷರು ಉತ್ತಮ ಹೋರಾಟ ನಡೆಸಬೇಕಾಯಿತು. ದೇಶಕ್ಕಾಗಿ ಹೋರಾಡಿದ ಇತರ ಅನೇಕ ವೀರರಂತೆ ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಸೆರೆ ಹಿಡಿದು ನೇಣು ಹಾಕಲ್ಪಟ್ಟರು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರಿಂದ ಗಲ್ಲಿಗೇರಿಸಿದಾಗ ಅವರಿಗೆ ಕೇವಲ 33 ವರ್ಷ. ಸಂಗೊಳ್ಳಿ ರಾಯಣ್ಣ ಆರಂಭದಲ್ಲಿ ಬ್ರಿಟಿಷರೊಂದಿಗೆ ತನ್ನ ರಾಣಿ ಕಿತ್ತೂರು ಚೆನ್ನಮ್ಮಗಾಗಿ ತನ್ನ ಹೋರಾಟವನ್ನು ಪ್ರಾರಂಭಿಸಿದನು. ತನ್ನ ದತ್ತುಪುತ್ರ ಶಿವಲಿಂಗಪ್ಪನನ್ನು ಸಿಂಹಾಸನದಲ್ಲಿ ಇರಿಸಲು ಬಯಸಿದನು. ಏಕೆಂದರೆ ಕಿತ್ತೂರಿನ ರಾಜನು ಮರಣ ಹೊಂದಿದನು ಮತ್ತು ಉತ್ತರಾಧಿಕಾರಿ ಇಲ್ಲದ ರಾಜನ ವಿಧವೆ ಆಳ್ವಿಕೆ ನಡೆಸುತ್ತಿದ್ದನು. ಆದಾಗ್ಯೂ ಬ್ರಿಟಿಷರು ತಮ್ಮ ಕುಖ್ಯಾತ ಆಡಳಿತ ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅನ್ನು ಅನುಸರಿಸಿ ರಾಜ್ಯವನ್ನು ಸ್ವಾಧೀನಪಡಿಸಿಕೊಳ್ಳಲು ಬಯಸಿದ್ದರು. ಹೀಗಾಗಿ ಬ್ರಿಟಿಷರು ಭಾರತೀಯ ರಾಜರ ಮೇಲೆ ಬಲವಂತವಾಗಿ ಆಡಳಿತವನ್ನು ಹೇರುವ ಮೂಲಕ ಕಿತ್ತೂರು ಸಾಮ್ರಾಜ್ಯವನ್ನು ತಮ್ಮದಾಗಿಸಿಕೊಂಡರು. ರಾಣಿ ಚೆನ್ನಮ್ಮ ಮತ್ತು ಅವಳ ಪ್ರಜೆಗಳು ತಮ್ಮ ಒತ್ತಡಕ್ಕೆ ಮಣಿದಿರುವುದನ್ನು ಗಮನಿಸಿದ ಬ್ರಿಟಿಷರು ಬಲವಂತವಾಗಿ ತಮ್ಮ ಆಳ್ವಿಕೆಯಲ್ಲಿ ನಗರವನ್ನು ವಶಪಡಿಸಿಕೊಳ್ಳಲು ಯೋಚಿಸಿದರು. ಕಿತ್ತೂರು ಚೆನ್ನಮ್ಮ ತನ್ನ ರಾಜ್ಯವನ್ನು ಬ್ರಿಟಿಷರ ದುರಾಸೆಯ ಆಳ್ವಿಕೆಗೆ ಒಳಪಡಿಸಬಾರದು ಎಂದು ಹಠ ಹಿಡಿದಿದ್ದಳು. ತನ್ನ ದತ್ತುಪುತ್ರ ಶಿವಲಿಂಗಪ್ಪನನ್ನು ರಾಜನ ವಾರಸುದಾರನನ್ನಾಗಿ ಸಿಂಹಾಸನವನ್ನು ವಹಿಸಬೇಕೆಂದು ಬಯಸಿದ್ದಳು. ಬ್ರಿಟಿಷರು ಸಿಂಹಾಸನವನ್ನು ಪಡೆಯಲು ಯತ್ನಿಸುತ್ತಿರುವಾಗ ಸ್ವಾತಂತ್ರ್ಯದ ಯುದ್ಧ ಪ್ರಾರಂಭವಾಗುತ್ತೆ. ಆ ಒಂದು ಯುದ್ಧದಲ್ಲಿ ರಾಯಣ್ಣ ಸೋಲುವವರೆಗೂ ವೀರಾವೇಶದಿಂದ ಹೋರಾಡುತ್ತಾನೆ. ಎಲ್ಲಿಯವರೆಗೂ ಎಂದರೆ ರಾಣಿ ಚೆನ್ನಮ್ಮಳನ್ನು ಸೆರೆ ಹಿಡಿಯುವವರೆಗೂ ಕೂಡ ಹೋರಾಡುತ್ತಾನೆ. ಬ್ರಿಟಿಷರು ಕಿತ್ತೂರು ಸಾಮ್ರಾಜ್ಯಕ್ಕೆ ಸೇರಿದ ಪ್ರತಿಯೊಂದು ಭೂಮಿಯನ್ನು ವಶಪಡಿಸಿಕೊಳ್ಳಲು ಪ್ರಾರಂಭಿಸಿದರು. ಇದನ್ನೆಲ್ಲ ನೋಡಿದ ರಾಯಣ್ಣ ಜಮೀನ್ದಾರರು ಮತ್ತು ಬ್ರಿಟಿಷರೊಂದಿಗೆ ಪಾಲುದಾರರಾಗಿ ಬಡವರನ್ನು ಶೋಷಿಸುವ ಶ್ರೀಮಂತರಿಗೆ ದುಸ್ವಪ್ನವಾಗಿ ಕಾಣುತ್ತಾರೆ.
ಜಿಪುಣರು ಮತ್ತು ಜಮೀನ್ದಾರರಿಂದ ಹಣ ಮತ್ತು ಸಂಪತ್ತನ್ನು ಲೂಟಿ ಮಾಡಿ ಬಡವರಿಗೆ ನೀಡುತ್ತಿದ್ದ ರಾಯಣ್ಣ ಬ್ರಿಟಿಷರ ವಿರುದ್ಧ ಯುದ್ಧವನ್ನು ಬಳಸಿದ ಎಂದು 1824ರ ದಂಗೆಯಲ್ಲಿ ಬ್ರಿಟಿಷರು ರಾಯಣ್ಣನನ್ನು ಸೆರೆ ಹಿಡಿಯಲಾಗುತ್ತೆ. ನಂತರ ಬಿಡುಗಡೆ ಸಹ ಹೊಂದುತ್ತಾರೆ. ಅದಾದ ಬಳಿಕ ಸಂಗೊಳ್ಳಿ ರಾಯಣ್ಣ ತನ್ನ ಪಡೆಗಳನ್ನು ಬಲಪಡಿಸಿಕೊಳ್ಳಲು ಸ್ಥಳೀಯ ಜನರನ್ನು ನೇಮಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಅವರ ಪರಿಣಿತಿಯನ್ನು, ಸ್ಥಳೀಯ ಜ್ಞಾನವನ್ನು ತನ್ನ ಅನುಕೂಲಕ್ಕೆ ಬಳಸಿಕೊಳ್ಳುತ್ತಾನೆ. ತದನಂತರ ಬ್ರಿಟಿಷ್ ಸರ್ಕಾರಿ ಕಚೇರಿಗಳನ್ನು, ಖಜಾನೆಗಳನ್ನು ಲೂಟಿ ಮಾಡ್ತಾ ಹೋಗ್ತಾನೆ. ಬ್ರಿಟಿಷರಿಗೆ ರಾಯಣ್ಣನ ಹೆಸರು ಕೇಳಿದರೆ ನಡುಕ ಉಂಟಾಗುತ್ತಿತ್ತಂತೆ. ಇದನ್ನೆಲ್ಲ ನೋಡಿದ ಬ್ರಿಟಿಷರು ರಾಯಣ್ಣನನ್ನು ಬಂಧಿಸಲೇಬೇಕು ಎಂದು ತೀರ್ಮಾನಿಸುತ್ತಾರೆ. ರಾಯಣ್ಣನನ್ನು ನೇರವಾಗಿ ಹಿಡಿಯಲು ಸಾಧ್ಯವಾಗದ ಕಾರಣ ಅವರ ಚಿಕ್ಕಪ್ಪನಾದ ಲಕ್ಷ್ಮಣರಾಯನೊಂದಿಗೆ ಸ್ನೇಹ ಬೆಳೆಸಿ ತಂತ್ರದ ಮೂಲಕ ಬ್ರಿಟಿಷರು ರಾಯಣ್ಣನನ್ನು ಸೆರೆ ಹಿಡಿಯುತ್ತಾರೆ. ನಂತರ ರಾಯಣ್ಣನನ್ನು ಬೈಲಹೊಂಗಲ ಕಾರಾಗೃಹದಲ್ಲಿ ಬಂಧಿಸಿ 1831ರ ಜನವರಿ 26ರಂದು ನಂದಗಡದಲ್ಲಿ ರಾಯಣ್ಣನನ್ನು ನೇಣು ಹಾಕಲಾಯಿತು. ಈ ವೀರಯೋಧನ ಅಮರತ್ವದ ಸಂಕೇತವಾಗಿ ಆತನ ಸ್ನೇಹಿತ ಆ ಸಮಾಧಿಯ ಹತ್ತಿರ ಒಂದು ಆಲದ ಮರದ ಸಸಿಯನ್ನು ನೆಡುತ್ತಾನೆ. ಹಾಗೆಯೇ ಅದೇ ಸಮಾಧಿಯ ಬಳಿ ರಾಯಣ್ಣನ ಪ್ರತಿಮೆಯನ್ನು ಮತ್ತು ಅಶೋಕ ಸ್ತಂಭವನ್ನು ಸಹ ಸ್ಥಾಪಿಸಿದ್ದಾರೆ. ರಾಯಣ್ಣನ ಪರಾಕ್ರಮ ಮತ್ತು ದೃಢ ಸಂಕಲ್ಪ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿದೆ ಎಂದರೆ, ಇಂದಿಗೂ ಸಹ ಹಳ್ಳಿಯ ಮಹಿಳೆಯರು ತನ್ನ ಸ್ನೇಹಿತ ನೆಟ್ಟ ಆಲದ ಮರಕ್ಕೆ ತೊಟ್ಟಿಲುಗಳನ್ನು ಕಟ್ಟಿ ಹುಟ್ಟಿದರೆ ನಿನ್ನಂಥ ಮಗ ಹುಟ್ಟಲಿ ಅಂತ ದೇವರನ್ನ ಬೇಡಿಕೊಳ್ಳುತ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಸಂಗೊಳ್ಳಿ ರಾಯಣ್ಣನ ರಾಷ್ಟ್ರಾಭಿಮಾನ ಎಂಥದ್ದು ಅಂತ. ನೀವು ಕೂಡ ರಾಯಣ್ಣನ ಅಭಿಮಾನಿಯಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.